ಹಲೋ ಎಲ್ರಿಗೂ ನಮಸ್ಕಾರ, welcome back to Radhe Samachara. ಇವತ್ತು ನಾನು Shravana masa ಪ್ರಿಪ್ರೇಷನ್ ವ್ಲಾಗ್ನೇ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ವ್ಲಾಗಲ್ಲೂ ಹೇಳ್ದ ಹಾಗೆ ನನಗೆ ಆದಾಗ ಆದಾಗ ನಾನು ಮಾಡ್ಕೋತೀನಿ. ಇವತ್ತು ಕೂಡ ನನಗೆ ಏನೂ ಕೆಲಸ ಇರಲಿಲ್ಲ, ಹೀಗಾಗಿ ಮನೆ ಕಿಚನ್ನಿಂದನೇ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಒಂದು ಓಪನ್ ಕಿಚನ್ ಹಾಗೆ ತುಂಬ ಚಿಕ್ಕ ಕಿಚನ್ ಆಗಿರೋದ್ರಿಂದ ತುಂಬ ಮೆಸ್ಸಿ ಮೆಸ್ಸಿಯಾಗಿ ಕಾಣುತ್ತೆ. ನಾನು ಒಂದು ತಿಂಗಳಿಗೆ ಒಂದು ಸತಿ, ಒಂದೂವರೆ ತಿಂಗಳಿಗೆ ಒಂದು ಸತಿ ಕ್ಲೀನ್ ಮಾಡ್ಕೋತಾ ಇದ್ರೂ ತುಂಬ ಓಪನ್ ಆಗಿರೋದ್ರಿಂದ ಎಲ್ಲ ಮೆಸ್ಸಿಯಾಗಿ ಕಾಣುತ್ತೆ. ಓಪನ್ ಕಿಚನ್ ಹಾಗೆ ಚಿಮ್ನಿನೂ ಇಲ್ಲದೆ ಇರೋದ್ರಿಂದ ಪ್ರತಿ ಐಟಮ್ ಮೇಲೂ ಒಂಥರ ಹಬೆ ಥರ ಕೂತಿರುತ್ತೆ. ಅದಕ್ಕೆ ನಾನು ಆವಾಗವಾಗ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಆಮೇಲೆ ಆದಷ್ಟು ವಸ್ತುಗಳನ್ನು ಸಹ ಕಡಿಮೆ ಇಟ್ಕೊಂಡಿದ್ದೀನಿ. ಇನ್ನು ಇವಾಗ ಹಬ್ಬಗಳು ಶುರುವಾಯಿತು, ವರಮಹಾಲಕ್ಷ್ಮಿ ಬಂತು, ಗೌರಿ ಗಣೇಶ ಎಲ್ಲವೂ ನಮ್ಮ ಮನೆಯಲ್ಲಿ ಪದ್ಧತಿ ಇರೋದ್ರಿಂದ ನೈವೇದ್ಯ ಎಲ್ಲ ಮಾಡಬೇಕಾಗತ್ತೆ. ಆವಾಗ ಆ ಕೈಲಿ ಈ ಕೈಲಿ ಮುಟ್ಟಿರೋ ಅಂಥ ಎಲ್ಲ ಡಬ್ಬಗಳನ್ನ ವಸ್ತುಗಳನ್ನ ಬಳಸಲ್ಲ ನಾನು. ಹೀಗಾಗಿ ಎಲ್ಲನೂ ಕ್ಲೀನಾಗಿ ತೆಗೆದು ಪ್ರತಿಯೊಂದನ್ನು ತೊಳೆದು ಹೊಸ ವಸ್ತುಗಳನ್ನ ದಿನಸಿಗಳನ್ನ ತುಂಬಿಸಿ ಇಟ್ಕೊಳ್ತೀನಿ. ಯಾಕಂದರೆ ಇವಾಗ ಎಲ್ಲ ಹಬ್ಬಗಳಲ್ಲೂ ನೈವೇದ್ಯ ಮಾಡಬೇಕಾಗತ್ತೆ, ಹಬ್ಬದ ಅಡುಗೆ ಮಾಡಬೇಕಾಗತ್ತೆ. ಸೊ ಹೀಗಾದಾಗ ನಾವು ಆ ಕೈಲಿ ಈ ಕೈಲಿ ಮುಟ್ಟಿರೋವಂಥ ಡಬ್ಬಗಳನ್ನ ಅಥವಾ ಅರ್ಧ ಬಳಸಿ ಇಟ್ಟಿರೋವಂಥ ವಸ್ತುಗಳನ್ನ ನಾನು ಬಳಸಲ್ಲ. ಹೀಗಾಗಿ ಎಲ್ಲ ಡಬ್ಬಗಳನ್ನ ತೊಳೆದು ತುಂಬಿಸಿ ಇಟ್ಕೊಳ್ತೀನಿ. ಮೊದಲಿಗೆ ಖಾಲಿಯಾಗಿರೋ ಎಲ್ಲ ಡಬ್ಬಗಳ್ನು ತೊಳೆಯೋಕ್ಕೆ ಹಾಕಿದೆ. ಹೆಸರು ಕಾಳು ಮತ್ತು ಹೆಸರು ಬೇಳೆ ಇತ್ತು. ಹೆಸರು ಕಾಳನ್ನ ನೆನೆಸಿಟ್ಕೊಂಡೆ, ನಾಳೆ ದೋಸೆನೋ ಅಥವಾ ಮೊಳಕೆ ಕಾಳು ಮಾಡ್ಕೊಂಡ್ರಾಯ್ತು ಅಂತ. ಹಾಗೆ ಹೆಸರು ಬೇಳೆನ ತೊಳೆದಿರೋ ಅಂಥ ಬೇರೆ ಡಬ್ಬಕ್ಕೆ ಹಾಕಿಟ್ಟಿದ್ದೀನಿ. ಅದನ್ನು ಕೂಡ ಇವಾಗ ಹಬ್ಬ ಬರೋಕ್ಕೆ ಮುಂಚೆ ಖಾಲಿ ಮಾಡಿಬಿಡ್ತೀನಿ. ಅದಾದಮೇಲೆ ಈ ಪ್ಲೇಟ್ಗಳನ್ನ ನಾನು ಕೆಳಗಡೆ ಇಟ್ಕೊಂಡಿದ್ದೆ ಇಷ್ಟು ದಿನ. ಓಪನ್ ಕಿಚನ್ ಆಗಿರೋದ್ರಿಂದ ನಾನು ಈ ಥರ ಸ್ಟ್ಯಾಂಡ್ ಇಟ್ಕೊಂಡು ಅದರಲ್ಲಿ ತಟ್ಟೆಗಳು, ಹಂಚುಗಳು ಎಲ್ಲನೂ ಲೈನಾಗಿ ಜೋಡಿಸಿದ್ದೀನಿ. ಅದನ್ನು ಈ ಸತಿ ಮೇಲಿಟ್ಕೊಳ್ಳೋಣ, ಕೆಳಗಡೆ ತುಂಬ ಧೂಳಾಗ್ತಿದೆ ಅಂತ ಹೇಳಿ ಈ ರೀತಿಯಾಗಿ ಮೇಲ್ ಜೋಡಿಸ್ಕೊತಾ ಇದ್ದೀನಿ. ಇವತ್ತು ನಾನು ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೋತಾ ಇಲ್ಲ, ಒಂದು ಹಾಫ್ ಸೆಕ್ಷನ್ ಮಾತ್ರ ಆಗುತ್ತೆ ಇವತ್ತು. ಮತ್ತೆ ಫ್ರೀ ಇದ್ದಾಗ ಮತ್ತೆ ಇನ್ನೊಂದು ಅರ್ಧ ಮಾಡ್ಕೊಳ್ತೀನಿ. ಮುಂದೆ ಇದೆಲ್ಲ ಜೋಡಿಸಾದ್ಮೇಲೆ ಹೇಗೆ ಕಾಣತ್ತೆ ಅಂತಾನು ನಿಮಗೆ ತೋರಿಸ್ತೀನಿ. ನಾನು lazy girl to lively girl ಅಂತ ಒಂದು ಚಾಲೆಂಜ್ ಮಾಡ್ತಿದ್ದೀನಲ್ವಾ, ಅದರಲ್ಲಿ ಇದು ಒಂದು ಭಾಗ. ಹೇಗೆ ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಮಾಡೋಕ್ಕಿಂತ ಇವಾಗಿಂದನೇ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಮೊದಲಿಗೆ ಒಂದು ಕೈ ಒರೆಸ್ಕೊಳ್ಳೋಕ್ಕೆ ಟವೆಲ್ ಹಾಕಿದ್ದೀನಿ. ಹಾಗೆ ಈ ತಟ್ಟೆಗಳು ಆಮೇಲೆ ಹಂಚುಗಳನ್ನು ಎಲ್ಲ ಜೋಡಿಸಿದ್ದೀನಿ. ಈ ಬಾಟಲ್ಗಳನ್ನ ಈ ರೀತಿಯಾಗಿ ಒಂದು ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ, ಬಿದ್ದು ಹೋಗೋಲ್ಲ, ಈ ರೀತಿಯಾಗಿ ತೊಗೊಳಕ್ಕೆ ಈಸಿ ಇರುತ್ತೆ. ಅದಾದಮೇಲೆ ಇದೆಲ್ಲ ಮಸಾಲೆ ಐಟಮ್ಗಳು, ಇದನ್ನೆಲ್ಲ ನಾನಿನ್ನೂ ತೊಳೆದಿಲ್ಲ, ಇದನ್ನೆಲ್ಲ ಫುಲ್ ಕ್ಲೀನ್ ಮಾಡಬೇಕು. ಅದಾದಮೇಲೆ ಕೆಳಗಡೆ ಮಿಕ್ಸಿ ಜಾರ್ಗಳು, ಬೇಕಾಗಿರೋ ಅಂಥ ಚಾಕು ಅದು ಇದು ಎಲ್ಲವನ್ನು ಇಲ್ಲೇ ಇಟ್ಕೊಂಡಿದ್ದೀನಿ. ಆಮೇಲೆ ಇದೆಲ್ಲ ಬಾಟಲ್ಗಳನ್ನ ತೊಳೆದು ಇಟ್ಟಿದ್ದೀನಿ. ಪಾತ್ರೆ ಇದೆಲ್ಲ ಇಷ್ಟನ್ನೆಲ್ಲ ತೊಳೆದಾದ್ಮೇಲೆ ಇವಾಗ ಇದೆಲ್ಲ ಒಣಗಿದ ಮೇಲೆ ಇದಕ್ಕೆ ನಾನು ವಸ್ತುಗಳನ್ನ ತುಂಬಿಸಿ ಇಟ್ಕೊಳ್ತೀನಿ. ಮತ್ತೊಂದು ಶ್ರಾವಣ ಮಾಸದ ಕ್ಲೀನಿಂಗ್ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್, thank you.